ಮಲ್ಲಾಡಡಿಕೆ ಮೈಸೂರು ವಿಳೆದೆಲೆ ಕುಡಿದರೆ ಕೆಂಪು, ಪೊರ ನೀನು ಪೊರಿ ನಾನು ಕುಡಿದರೆ ತಂಪು, ನಾಲಿಗೆ ಕೆಂಪಾಗಲು ಸುಣ್ಣವು ಬೇಕು, ನಾನು ಕೆಂಪಾಗಲು ನೀನಿರಬೇಕು ಅಂತೇಳಿ ಯಾಡ್ ಹಾಡು ಹಾಡ್ಬಿಟ್ಟಿದ್ನಿ. ನನ್ನ ಗಂಡ ನನ್ನ ಹಾಡು ಕೇಳಿ ಮುಗ್ದ ಹೋಗಿತ್ತ ಕತಿ. ಆದ್ರಿಕಿನ ಮದುವೆ ಅಕ್ಕನ್ನ ಅಂತೇಳಿ ನನ್ನ ಮದ್ವೆ ಆದ ಗೊತ್ತಾನ?
ಅಡ್ಡಿ ಇಲ್ ಮನಿ ಚಂದ ಐತಿ ರತ್ನವ, ಚಂದ ಐತಲ್ಲ ಮನಿ?
ಹ್ಞೂ ಏಕ ಚಂದ ಐತಿ. ಹೇಳಿಲ್ಲ ನಿನಗೆ ನಾನು ಚಲೋ ಅದಾರವ ಅವ್ರ ಮನ್ತನ್ಲಿ ಅಂತೇಳಿ. ಹಾ ಚಂದ ಐತಲ್ಲ ಮನಿ. ಅಲ್ರಿ ಮಕ ಮಕ ನೋಡ್ಕೊಂತ ಕುಂತೀವಲ್ಲ, ಯಾರು ಬರವಲ್ರಲ್ಲ ಅವ್ರು ಮಾತಾಡ್ಸಾಕ. ಏನೊಂದ್ ಮಾತಾಡ್ಸುದಿಲ್ಲ ಕಾತಾಡ್ಸುದಿಲ್ವಾ, ಕುಂದ್ರಸಿ ಹೋಗ್ಯಾರ ನೋಡಿಲಿ, ನೋಡ್ಕೊಂತ ಕುಂತೀವಿ ನಾವು. ಏನೇ ಇದು ಒಬ್ರು ಬರವಲ್ರ ಮಾತಾಡ್ಸಾಕ?
ಈ ಮುದುಕಿದ ಬೇಕಿದ ಅರ್ಜೆಂಟ್ ಎಲ್ಲಿ ಹೊಕ್ಕಿದ್ದಾಳಿಕಿ, ಕುಂದರ್ಬಾರ್ದ ತನಗ? ಹ್ಮ್ ನಮಸ್ಕಾರ ರೀ. ಅದು ಒಳಗ ಹುಡುಗಿ ರೆಡಿ ಆಗತ್ತಿದ್ಲ ರೀ, ಆಕೆ ಅಂತ ಹೋಗಿದ್ನಿ ರೀ ನಾನು. ಬರೋದಂದಿಟ್ಟು ಹೊತ್ತಾತ್ರಿ, ಏನ್ ತಿಳ್ಕೊಬೇಡ್ರಿ.
ಏ ಇಲ್ ಬಿಡ ಸರೋಜಕ್ಕ, ನಾವೇನ್ ತಿಳ್ಕೊನು. ಅಂದಂಗ ರೂಪಕ್ಕ ಬಂದಿಲ್ಲನ ಇಲ್ಲಿ? ಆಕಿ ಫೋನ್ ಮಾಡ್ದಾಗ ನಿನ್ನೆ ನಾನು ಅಲ್ಲೇ ಹೊಕ್ಕನಿ ಅಂತ ಅಂದಿದ್ಲವ, ಇಲ್ಲಿ ನೋಡಿರ ಬಂದೇ ಇಲ್ಲಲಕ್ಕಿ. ನಾನು ಇವತ್ತ ಫೋನ್ ಮಾಡ್ಲೇ ಇಲ್ಲಕಿ ಮುಂಜಾನ್ಯಾಗ, ಬರು ಗಡಿ ಬಿಡಿಯಾಗ ಮಾಡಕ್ ಆಗ್ಲೇ ಇಲ್ಲ, ಬಂದಾಳ ಅನ್ಕೊಂಡ್ ನಾನು, ಬಂದಿಲ್ಲನ ಆಕಿ ರೂಪಕ್ಕ?
ಇಲ್ಲೇ ರತ್ನ, ಆಕಿ ಬರ್ಲಿಲ್ಲ ನೋಡು. ಆ, ಬರ್ತಾನಂತ ಹೇಳಿದ್ಲೆ ನೀನಿ ನನಗ. ಆ, ಇವತ್ತೇನ ಮತ್ತೆ ಬ್ಯಾರೆ ಅರ್ಜೆಂಟ್ ಕೆಲಸ ಬಂತಂತ, ಹಂಗಾಗಿ ಇಲ್ಲಿ ತಗೋ ರತ್ನ ಬರ್ತಾಳಲ್ಲೇ, ನಂಗೆ ಬರಕ್ ಆಗುದಿಲ್ಲ ಅಂತ ಹೇಳಿ ಫೋನ್ ಹಚ್ಚಿದ್ಲ. ಮತ್ತೆ ಅರ್ಜೆಂಟ್ ಅಂತ ಏನ ಬ್ಯಾರೆ ಕೆಲಸ ಬಂದತಂದ್ಲ, ಹಂಗಾಗಿ ನೀ ಬರ್ತಿ ಅಂತ ಹೇಳಿ ಸುಮ್ಮನೆ ಆದ್ನಿ ನಾನು.
ಹೌದನ? ಅಂದ್ರೆ ನೀನ್ ನಿನ್ನ ಫೋನ್ ಹಚ್ಚಿದಾಗ ಬರ್ತಾನ ಅಂದಿದ್ಲ ಆಕಿ, ಅದಕ್ಕೆ ಕೇಳಿನಿ. ಅಂದಂಗ ಇವ್ರ ನೋಡ ಆ, ಸರೋಜಕ್ಕ ಹುಡುಗ ನಾವು ಇವ್ರ ಅವ್ರ ಅಮ್ಮಾರ ನಮ್ಮ ಓಣ್ಯಾಗಿನಾರವ್ರ. ನಾವಿಬ್ರು ಬರಾಕತ್ತಿದ್ದೀವ, ಮತ್ತ ಅವರು ಹಿರಿಯರ ನಾವು ಬರ್ತೇವೆ ನಾನು ಬರ್ತೇನೆ ಅನ್ನಕತ್ರ ಅವ್ರ, ಹಂಗಾಗಿ ಬಿಡ್ಲಾರ್ ಕರ್ಕೊಂಡ್ ಬಂದೀವಿ. ಅದೇ ನಾವಿಬ್ರು ಬರಾಕತ್ತಿದ್ದೀಯ, ಮತ್ತೆ ಅಮ್ಮಾರು ಬರ್ತೇನೆ ಅನ್ನಕತ್ರ, ಮತ್ತೆ ಮೂರ್ ಮಂದಿ ಬಂದೇವ ಅಂತ ಹೇಳಿ ಏನ್ ತಿಳ್ಕೊಬೇಡವಾ, ಅರ್ಜೆಂಟ್ನ್ಯಾಗ ಇನ್ನೊಬ್ರನ್ನ ಕರ್ಕೊಂಬರಾಕ ನಮಗೂ ಟೈಮ್ ಸಿಗ್ಲಿಲ್ಲ, ಆ, ಮೂರ ಮಂದಿ ಬಂದೀವಿ, ಏನ್ ತಿಳ್ಕೊಬೇಡವಾ ಸರೋಜಕ್ಕ.
ಐ ಇಲ್ಲ ರತ್ನ, ಅದಕ್ಕೇನ್ ಮತ್ತೆ ಹಿರಿಯಾರು ಬರ್ತಾನಂದ್ರೆ ಚಲೋ ಅಲ್ಲನ, ಅವ್ರನ್ನ ಕರ್ಕೊಂಬಂದಿದ್ದು ಚಲೋನ ಆತ. ಹ್ಮ್ ಅಕ್ಕಾರ ನಮಸ್ಕಾರ ರೀ. ನಮಸ್ಕಾರ ರೀ ಅಕ್ಕಾರ. ಅಮ್ಮಾರ ನಮಸ್ಕಾರ ರೀ.
ಏನ ಹಾರಂತ? ಅಲ್ಲಿ ಇನ್ನ ಹುಡುಗಿ ತೋರ್ಸಿಲ್ಲ, ಏನಿಲ್ಲ, ನೋಡಿಲ್ಲ, ಚಾ ಕುಡ್ದಿಲ್ಲ, ಏನಿಲ್ಲ, ಹಾರ ಎಲ್ಲಿಂದ ತರುಣ? ಅಲ್ಲ ಹಾರ ತರಕ್ ಇವ್ರಿಗೆ ನಾವೀಗ ಹಣ್ಣು ಹಿಡ್ದು ಮಾಡಕತ್ತೇವೆ, ಕೊಡುದು ಮಾಡಕತ್ತೇವೆ, ಏನಿಲ್ವಾ? ಹಂಗ ಸಜ್ಜಿಕ ನೋಡಾಕ್ ಬಂದೇವಿ, ತಂದೇವಲ್ ಹೂವಿನ ಮಾಲಿ ತಲೆ ಹಾಕೋಕ, ಇವ್ರೇನ್ ಹಾರ ಕೇಳಕತ್ತಾರಲ್ಲ.
ಚಲೋ ಆತಿ ಮುದ್ಕಿದ ನಮಸ್ಕಾರ ಅಂತ ಅವ್ರಂತಾರ, ಹಾರ ಅಂತ ನೋಡು. ಏನ ಅಂದ್ರಲ್ಲ ಅಮ್ಮಾರ?
ಅಯ್ಯೋ ಸರೋಜಕ್ಕ ಹೋಗ್ಲಿ ಬಿಡು, ಅವ್ರ ಹಂಗ ಅಮ್ಮಾರ, ಅವ್ರ ಒಂದಿಟ್ಟು ಕಿವಿ ಕೇಳುದಿಲ್ಲ. ನಾವ್ ಏನಾರ ಅಂದ್ರೆ ಏನಾರ ಕೇಳಿಸ್ಕೊಂಡು ಏನಾರ ಮಾತಾಡ್ತಾರ ಅವ್ರು, ಹಾ, ಒಂದಿಟ್ಟು ಕಿವಿ ಕೇಳುದಿಲ್ಲ ಅವ್ರಿಗೆ.
ಹ್ಮ್ ಹೌದನ? ಹ್ಮ್ ಆತ್ ತಡಿವಾ, ಜ್ಯೂಸು ಉಪ್ಪಿಟ್ಟು ತಗೊಂಬರ್ತೇನೆ ತಡಿ.
ಅಯ್ಯೋ ಸರೋಜಕ್ಕ ಈಗ ಅದೆಲ್ಲ ಏನ್ ಬೇಡ, ಮೊದ್ಲ ಹುಡುಗಿ ನೋಡುನ, ಹುಡುಗಿ ನೋಡಿಂದ ಆಮೇಲೆ ನೋಡುನಂತ. ಈಗ ಬರೋ ಮುಂದೆ ನಾಷ್ಟ ಮಾಡ್ಕೊಂಡ್ ಬಂದಿ ನಾವು, ಅದೆಲ್ಲ ಏನ್ ಬೇಡ, ಈಗ ಹುಡುಗಿ ಕರೆದ್ ಬಿಡು. ಏನ ಮಾತಾಡ್ತಾರ ಏನು ಕೇಳ್ಸವಲ್ ನನಗ. ಅಲ್ಲ ಅಲ್ಲೇ ಗುನು ಗುನು ಮಾಡ್ತಾರ, ಒಂದಿಟ್ಟು ಜೋರಾಗಿ ಮಾತಾಡಿದ್ರೆ ಏನಕತ್ತೇನ ಅವ್ರಿಗೆ.
ಹ್ಮ್ ಹುಡುಗಿ ಅವನ್ ನೋಡಿರ ಜೋರದಾರ ಅನಸ್ತತಿ, ಕೊಳ್ಳಾಗಿನ ನಕ್ಲೆಸ್ ನೋಡ್ರ ಗೊತ್ತಾಕತಿ ಚಲೋ ಅದಾರ ಮನೆ ತನ್ಲಿ ಅಂತ ಹೇಳಿ. ಹುಡುಗಿಗೂ ಹಿಂಗ ಮಾಡ್ಸಿರ್ತಾರ ಬಂಗಾರ, ಮತ್ತ ತಾವ ಇಂತಾದ್ ಹಾಕೊಂಡಾರು ಇನ್ನು ಮಗಳಿಗೆ ಅಂದ್ರೇನ, ಅದ್ರಾಗ ಒಬ್ಬಕ್ಕೆ ಮಗಳು ಎಟ್ ಬಂಗಾರ ಮಾಡ್ಸಾರ ಏನ. ಹ್ಮ್ ಚಲೋ ಇರ್ಬೇಕು. ಮನಿನೂ ಚಲೋ ಐತಿ, ಹುಡುಗಿ ಅವನು ಚಲೋ ಅದಾಳು, ಮೈ ತುಂಬ ಬಂಗಾರನೂ ಹಾಕೊಂಡಾಳು. ಹಾ ಮನೆತನ ಸೌಂಡ್ ಪಾಟಿನ ಐತಿ, ಚಲೋ ಐತಿ. ಹುಡುಗಿ ನೋಡುನ ಹೆಂಗೈತೆ ಅಂತೇಳಿ ನೋಡ, ಆಮೇಲೆ ತೀರ್ಮಾನ ಮಾಡುನಂತ.
ಹಂಗಂತ ಯಾರತ್ ನಂಗಾರ ಆ ತಡಿ ಕರ್ಕೊಂಡ ಬರ್ತೇನೆ ಹಂಗಾರ. ಪಿಂಕಿ ರೆಡಿ ಆದಿ? ಹಾ ಈಕಿನ ರೀ ನನ್ನ ಮಗಳ ಪಿಂಕಿ ಅಂದ್ರ ಪ್ರಿಯಾಂಕಾ ರೀ. ನಾವು ಪ್ರೀತಿಯಿಂದ ಪಿಂಕಿ ಪಿಂಕಿ ಅಂತ ಕರಿತೇವ್ರಿ.
ಇತ್ತಾಗ ಯಾಕ್ ಒಳಗ್ ಕುಂತ್ರಲೇ? ಅವ್ರು ಒಳಗ್ ಹೋದ್ರು, ನೀವ್ ಯಾಕೆ ಇತ್ತಾಗ ಒಳಗ್ ಕುಂತ್ರಿ?
ಈ ಮುದಿಕೊಬೇಕಿ ಹುಡುಗಿ ಬಂದಾಳ ನೋಡ್ ಬೇಲೆ ಹುಡುಗಿ.
ಹಾ ಹುಡುಗಿ ಬಂದತೆ. ಹಾ ಹಾ ಹಾ
ಮಾತಾಡ್ತ್ರಿ ಹುಡುಗಿನಕ್ಕರ.
ಮಾತಾಡ್ಸೋಣ ಗವಕ್ಕ ಹುಡುಗಿನ.
ಆ ಹ್ಞೂ ಹ್ಞೂ ಏನ್ವಾ ನಿನ್ನ ಹೆಸರ? ಪ್ರಿಯಾಂಕಾ ರೀ. ಸಾಲಿ ಕಲ್ತಿ ಅನ್ವಾ? ಹ್ಞೂ ರೀ, ಬಿ ಎ ಮುಗ್ದೈತ್ರಿ. ಹೌದನ? ಎಸ್ ಎಸ್ ಎಲ್ ಸಿ ಮಟ ಕಲ್ತಿಲ್ಲನ? ಅಯ್ಯೋ ಬಿ ಎ ಅಂದ್ರೆ ಎಸ್ ಎಸ್ ಎಲ್ ಸಿಗಿಂತ ಜಾಸ್ತಿ ರೀ. ಎಸ್ ಎಸ್ ಎಲ್ ಸಿ ಆದ್ಮೇಲೆ ಪಿ ಯು ಸಿ ಬರ್ತೈತ್ರಿ, ಪಿ ಯು ಸಿ ಆದ್ಮೇಲೆ ಬಿ ಎ ಬರ್ತೈತ್ರಿ ಆಂಟಿ. ಹ್ಮ್ ಹ್ಮ್ ಹೌದನ? ನನ್ನ ಮಗ ಇಂಜಿನಿಯರ್ ಕಲ್ತಾನವ. ಹ್ಮ್ ಕಳ್ಸೈತಲ್ಲ ನಿನಗ ಇದನ್ನದು ಎಲ್ಲಾನು ಫೋಟೋ ಮತ್ತ ಏನೇನ್ ಮಾಡ್ತಾನು ಎಲ್ಲೆಲ್ಲಿ ಇರ್ತಾನು ಅಂತೇಳಿ ಎಲ್ಲ ಕಲ್ ಕಳ್ಸೈತಲ್ಲ ಫೋನಿಗೆ, ನೋಡಿರ್ಬೇಕು. ಹಾ ನೋಡೇತ್ರಿ ಫೋಟೋದಕ್ಕಾರ. ಹಾ ನಿನ್ನೆ ಕಳ್ಸಿದ್ರಲ್ರಿ ನೀವು ಫೋಟೋನ ನೋಡೇತ್ರಿ, ಬಯೋಡೇಟಾ ನೋಡೇತ್ರಿ. ನಮಗೆ ಮನ್ಸಿಗೆ ಬಂದಿದ್ದಕ್ಕೆ ಕರ್ದೀವ್ರಿ ಬರ್ರಿ ಅಂತೇಳಿ. ನಾವು ಹುಡುಗನು ಬರ್ತಾನಂತ ಮಾಡಿದ್ದೀವ್ರಿ. ಇಲ್ರಿ ಅವ ಬರ್ತಿದ್ರಿ, ಅವಂಗ ರಜಾ ಕೊಡ್ಲಿಲ್ಲಂತ್ರಿ, ಭಾಳ ಕೆಲಸ ಅಂತ್ರಿಪ್ಪ. ಅದೇನೋ ಭಾಳ ಕೆಲಸ ಹಚ್ಬಿಟ್ಟಾರಂತ್ರಿ, ಈಗೇನೋ ಹೊಸದೇನೋ ಇದೈತಿ ಮಾಡ್ಬೇಕು ಅನ್ನಕತ್ತಿದ್ರಿ. ಹಾಂ ಪಗಾರನು ಹೆಚ್ಚಿಗೆ ಮಾಡ್ಯಾರ ಈಗ, ಹಂಗಾಗಿ ಮತ್ತೆ ಕೆಲಸನೂ ಹೆಚ್ಚಿಗೆ ಆಗ್ಬಿಡ್ತೈತ್ರಿ. ಅದಕ್ಕೆ ಅವಂಗ ರಜಾ ಸಿಗ್ಲಿಲ್ರಿ. ಮತ್ತೆ ಪುನಾದಾಗ ಇರ್ತಾನಲ್ರಿ ಅವ, ಅಲ್ಲಿಂದ ಬರ್ಬೇಕಲ್ರಿ. ಮತ್ತೆ ರಜಾನು ಕೊಡ್ಲಿಲ್ಲಂತ್ರಿ. ಅದಕ್ಕೆ ಫೋನ್ ಮಾಡಿ ಹೇಳಿದ್ರಿ ಅವ, ನೀನ ಹೋಗಿ ನೋಡಿ ಬಾಬೆ, ನಂದೇನು ಅಭ್ಯಂತರ ಇಲ್ಲ, ನೀ ನೋಡಿ ಬಂದ್ರ ಸಾಕು, ನಿನಗೆ ಮನ್ಸಿಗೆ ಬಂದ್ರ ಸಾಕು, ನೀ ಹೇಳಿದ ಹುಡುಗಿಗೆ ತಾಳಿ ಕಟ್ತಾನ ನಾನು ಅಂದನ್ರಿ ಅವ. ಹ್ಞೂ ಇವತ್ತೂ ನೀ ಹೋಗಿ ನೋಡಿ ಬಂದ್ಬಿಡ್ಬೇ ಸಾಕು, ನಿನಗೆ ಮನ್ಸಿಗೆ ಬಂದ್ರ ಸಾಕು ಅಂತ ಹೇಳನ್ರಿ ನನ್ನ ಮಗ. ಮಂದಿ ಹುಡುಗರಂಗಲ್ರಿಪ್ಪ ನನ್ನ ಮಗ, ನಾ ಹಾಕಿದ್ ಗೆರಿ ಒಟ್ಟ ದಾಟುದಿಲ್ರಿ. ಈಗ ನನಗೆ ಮನ್ಸಿಗೆ ಬಂದ್ರ ಸಾಕ್ರಿ, ಹಾ ನಾ ಹೇಳಿದ ಹುಡುಗಿಗೆ ತಾಳಿ ಕಟ್ತಾನ್ರಿ ಅವ. ನನಗೆ ಮನ್ಸಿಗೆ ಬಂದ್ರನ ರೀ ಅವಂಗೂ ಮನ್ಸಿಗೆ ಬಂದಂಗರಿ, ಹಂಗ ಹೇಳನ್ರಿ ಇವತ್ತು ಬರೋ ಮುಂದನು ಅವ. ಹ್ಮ್ ಹೌದನ್ರಿ?
ಏನ ಮಾತಾಡಕತ್ತಾವು ಅಲ್ಲೇ ಗುನು ಗುನು ಮಾತಾಡ್ತಾವ, ಒಂದು ಕೇಳವಲ್ದು ಬಿಡವಲ್ದು. ನಾನ ಮಾತಾಡ್ಸ್ತಂತಡಿ ಹುಡುಗಿನ. ಏನ್ವಾ ನಿನ್ ಹೆಸರು?
ಪ್ರಿಯಾಂಕಾ ರೀ ಅಜ್ಜಿ.
ಹ್ಮ್ ಫ್ರೀಯಾಗೆ ಬಂದೀವಿ ಬಸ್ಸಿಗೆ. ಮತ್ತೆ ಆಧಾರ್ ಕಾರ್ಡ್ ಫ್ರೀ ಐತಲ್ವಾ, ಫ್ರೀಯಾಗೆ ಬಂದೀವ. ನಾವೇನ್ ಒಂದ್ ರೂಪಾಯಿ ಕೊಟ್ಟಿಲ್ಲ ಎಲ್ಲಿ ಬಸ್ಸಿಗೆ. ನಾ ಅದನ್ ಕೇಳಿಲ್ವಾ, ನಿನ್ ಹೆಸರು ಕೇಳಿನಿ. ನಿನ್ ಹೆಸರೇನ?
ಬೇಯಮ್ಮ ಆಕೆ ಹೆಸರು ಪ್ರಿಯಾಂಕಾ. ಪ್ರಿಯಾಗ್ ಬಂದಿನ ಅಂತ ಕೇಳಿಲ್ಲ, ಆಕೆ ಹೆಸರು ಹೇಳಿಳು ಪ್ರಿಯಾಂಕಾ ಅಂತ ಹೇಳಿ.
ಹ್ಮ್ ಹೌದನ, ಪ್ರಿಯಾಂಕನ ಹೆಸರ? ಹಾ ಚಂದ ಐತ, ಚಂದ ಐತೆ ಹೆಸರು. ಮತ್ತ ಏನ್ ಕಲ್ತೀವ ಸಾಲಿ?
ಬಿ ಎ ಮಾಡ್ಯಾಳಂತ, ಹಂಗಂದ್ರ ಡಿಗ್ರಿ ಡಿಗ್ರಿ ಮುಗ್ಸಾಳಂತ.
ಹ್ಮ್ ಹೌದನ? ಏನನ್ವ ಗೊತ್ತಾಗುದಿಲ್ಲ ನಮಗ್ ಸಾಲಿದು ಪಾಲಿದು, ಹೋಗಿ ಬಿಡು, ಒಟ್ಟು ಕಲ್ತಿಯಲ್ಲ ಸಾಕ್ ಬಿಡು. ಅಂದಂಗ ಎಷ್ಟ್ ಜನ ಮಕ್ಕಳವ ನೀವು?
ಆಕೆ ಒಬ್ಬಕ್ಕೆ ಮಗಳು ಬೇ, ಯಾರಿಲ್ಲ, ಒಬ್ಬಕ್ಕೆ ಹೆಣ್ಮಗಳು.
ಅಲ್ಲಿ ನೀನು ಕೇಳಿನ, ಆ ಹುಡುಗಿ ಕೇಳಿನ ನಾನು. ಆ ಹುಡುಗಿನ ಮಾತಾಡ್ಸಕತ್ತಂತ ತಡಿ, ಎದಕ್ ನಾನು ಕಿವ್ಯಾಗ ಬಂದ್ ನನ್ ಚೀರಾಕತ್ತಿ? ಆ ಹುಡುಗಿಗೆ ಮಾತಾಡಕ್ ಬರ್ತೈತೆ ಇಲ್ಲ ಅನ್ನೋದು ಕೇಳ್ಬೇಕ ಬೇಡ? ಆ ನೀನ ಹೇಳಿರೆಲ್ಲಾನು ಆ ಹುಡುಗಿನ್ ಮಾತಾಡ್ಬೇಕು.
ಅಕ್ಕರ ಕೇಳಲಿ ಬಿಡ್ರಿ ಅಮ್ಮಾರ, ಕೇಳುದ್ರಾಗ ಏನ್ ತಪ್ಪೈತ್ರಿ? ಮತ್ತೆ ಹಂಗ ಕೇಳುದು ಹೇಳುದು ಇರುದರಿ, ಕೇಳಲಿ ಬಿಡ್ರಿ. ನಾವ್ ಒಬ್ಬಕಿನ ಬೇ.
ಏನ ಒಣಿಕೆ ಒಣಿಕೆ ಹಾಕ್ಬೇಕಾ ನಿನಗ? ಅಲ್ಲ ನಾ ಕೇಳಿದ್ದು ಎಷ್ಟ್ ಮಂದಿ ಮಕ್ಕಳು ಅಂತೇಳಿ, ಒಣಕಿ ಕೇಳಿಲ್ವಾ ನಾನು? ಅಲ್ಲ ಹೆಣ್ ನೋಡಕ್ ಬಂದ್ ಒಣಕಿ ಕೇಳಿ ನಾನು. ನಮ್ಮ ಮನ್ಯಾಗ ಐತ್ವಾ ಒಣಕಿ, ಹಾ ನಮ್ಮ ಮನ್ಯಾಗ ಐತ್ವಾ ಹಳೆ ಕಾಲದ್ದು ಎಲ್ಲ ಇಟ್ಕೊಂಡೆ ನಾನು. ಒಣಕಿ, ಬೀಸು ಕಲ್ಲು, ಕುಟ್ಟು ಕಲ್ಲು ಎಲ್ಲ ಇಟ್ಕೊಂಡೆ ನಾನು. ಹಾ ಈಗಿನಾರ ಉಪಯೋಗಿಸೋದಿಲ್ಲ ಅವನು. ನಾವು ಅದ್ರಾಗ ಮಾಡ್ತಿದ್ವಿ ಮೊದ್ಲೆಲ್ಲ, ಕುಟ್ಟುದು ಬೀಸುದು ಹಾ ಒಣಿದು ಎಲ್ಲ ಅದ್ರಾಗ ಮಾಡ್ತಿದ್ದೀವ ನಾವು. ಈಗಿನ ಈಗಿನ ಏನ್ ಗೊತ್ಬಿಡವ ಒಣಕಿ ಬೀಸು ಕಲ್ಲು ಆವಿವ್ ಅಂತಂದ್ರ. ಒಣಕಿ ಕೇಳಿಲ್ವಾ ನಾನು?
ನಾ ಕೇಳಿದ್ದು ಎಷ್ಟು ಮಂದಿ ಮಕ್ಕಳು ಅಂತೇಳಿ ಹೇಳಿಳಲಿಕ್ಕಿ ನಾಗವ ಒಬ್ಬಕ್ಕೆ ಅಂತೇಳಿ. ಒಬ್ಬಕಿನ ಮಗಳನ್ನ ನೀನ? ಪ್ರಿಯಾಂಕಾ ಏನ್ ತಪ್ಪು ತಿಳ್ಕೊಬೇಡವಾ, ಆ ಅಮ್ಮಾಗ ಸ್ವಲ್ಪ ಕಿವಿ ಕೇಳುದಿಲ್ಲ, ಹಂಗಾಗಿ ಏನಾರ ಒಂದಂದ್ರ ಏನಾರ ತಿಳ್ಕೊತದ. ನೀ ಏನ್ ತಪ್ಪು ತಿಳ್ಕೊಬೇಡ.
ಇಲ್ಲ ಹೇಳ್ರಿ ಆಂಟಿ.
ಹಾ, ಮತ್ತ ಅಡಿಗೆದು ಮಾಡಕ್ ಬರ್ತತನ್ವಾ? ಏನೇನ್ ಮಾಡ್ತಿ ಅಡಿಗೆ?
ಈಗ ಎದಕ್ ಬೇಕು ಅಂತ ನಾನು ನನಗ ಚಿಂತಿಲ್ಲ. ಆ ನನಗೆ ಸೊಸೆಯಾಗಿ ಬರಾಕೇಕಿ ನಾನ ಕೇಳಿಲ್ಲ ಅಡಿಗೆ ಮಾಡಕ್ ಬರ್ತತ್ನ ಇಲ್ಲ ಅಂತೇಳಿ. ಈ ಮುದುಕಿಗೆ ಎದಕ್ ಬೇಕನ? ಏನ್ ತಲೆ ಹಿಡಿಸ್ಕೊಂಡು ನಿಂತೇವ ಇದು ಮುದುಕಿ? ಈ ಮುದುಕಿ ಒಳಗೆ ಕರ್ಕೊಂಬನ್ನಿವ ನಾನು. ಹ್ಞೂ ಬರ್ತತಂತೆ, ಎಲ್ಲ ಅಡಿಗ್ನೂ ಬರ್ತತಂತ. ಅಯ್ಯೋ ಇಲ್ರಿ, ನನಗೆಲ್ಲ ಅಡಿಗ್ನೂ ಬರುದಿಲ್ರಿ. ಅಂದ್ರ ಇಷ್ಟು ದಿನ ಶಾಲಿ ಕಲ್ಕೊಂತ ಬಂದಾಳಲ್ರಿ, ಕಾಲೇಜ್ ಕದು ಹೋಗುದ್ ಮಾಡ್ಕೊಂತ ಅಡ್ಗಿ ಮಾಡಾಕ ಏನ್ ಹಚ್ಚಿಲ್ರಿ ನಾವು. ಒಬ್ಬಕ್ಕೆ ಮಗಳ ಇರ್ಲಿ ಆರಾಮ, ಗಂಡ ಮನೆಗೆ ಹೋಗಿದ್ ಮಾಡೋದೈತೆ ಐತೆ ಅಂತೇಳಿ ನಾ ಏನ್ ಮಾಡಾಕ್ ಹಚ್ಚಿಲ್ರಿ. ಕಲ್ಕೋತಾಳ್ರಿ ಇನ್ ಮ್ಯಾಲ. ಅಯ್ಯೋ ಇರ್ಲ ಹೇಳ್ರಿ, ಕಲ್ಕೋದೈತೆ ಐತ್ರಿ, ಕಲ್ಕೊಲ್ರಿ ಆರಾಮ್ ಕಲ್ಕೊಲ್ರಿ, ಅದಕ್ಕೇನಿಲ್ರಿ ನಮಗ. ನಾನೇ ಕಲಿಸ್ತೇನೆ ತಗೋರಿ ಬೇಕಂದ್ರ.
ಅದೇನ್ ದೊಡ್ಡಿದ್ದ ಬಿಡ ಸರೋಜಕ್ಕ, ಆ, ಸಾಲಿನ ಕಲ್ತಾಳಂತ ಅಡಿಗೆ ಕಲಿಯಕ್ ಆಗುದಿಲ್ಲನ, ಕಲಿತಾ ಬಿಡು. ಹ್ಮ್, ಬರ್ತತಂತನ, ಚಲೋ ಆತಾಳ. ಅಡಿಗೆ ಮಾಡಾಕ್ ಬಂದ್ರ ಅಡ್ಡಿ ಇಲ್ಲ.
ನೋಡ್ರಿ ಅಕ್ಕಾರ, ನನಗೂ ಒಬ್ಬನ ಮಗಾರಿ ಇದ್ದಿದ್ದ ಹೇಳ್ತೇನ್ರಿ ನಾನು. ಒಬ್ಬನ ಮಗಾರಿ ಇಂಜಿನಿಯರ್ ಅದಾನ್ರಿ, ಕೈ ತುಂಬ ಪಗಾರ ಬರ್ತೈತ್ರಿ, ನೋಡಾಕು ಚಂದ ಅದಾನ್ರಿ ನನ್ನ ಮಗ. ಯಾರಿಲ್ರಿ ಮನ್ಯಾಗ, ನಾನು ನನ್ನ ಗಂಡ ನನ್ನ ಮಗ ಅಟ್ಟರಿ. ನಿನ್ನೆ ನಿಮಗ ಫೋಟೋ ಮತ್ತು ಅದೇನೇನು ಮಾಡ್ತಾನು, ಯಾವ ಕಂಪನಿಯಾಗ ಅದಾನು, ಏನೇನು ಅನ್ನೋದು ಎಲ್ಲ ಬಿಟ್ಟತ್ರಿ ನಿಮಗೆ, ಅದ್ರಾಗ ನೋಡ್ಬೋದ್ರಿ ನೀವು. ಮತ್ತು ನಮ್ದು ಮನಿ ಹಳೇದೈತ್ರಿ ಅಕ್ಕಾರ, ನಾವು ಮನಿ ಹಾಕಿಸ್ಬೇಕ್ರಿ, ಜಾಗ ಅಂತೂ ಐತ್ರಿ, ಹಾಕ್ಸೋದಟ್ಟ ಬಾಕಿ ಐತ್ರಿ, ಈಗ ಹಾಕ್ಸೇ ಬಿಡ್ತೇವ್ರಿ. ನೀವು ನನ್ನ ಮಗನ ಬಗ್ಗೆ ಊರಾಗ ಬಂದ ಯಾರನ್ನ ಬೇಕಾದಾರನ್ ಕೇಳ್ಬೋದ್ರಿ, ಒಬ್ರು ಅಲ್ಲ ಅನ್ನೋದಿಲ್ರಿ. ಭಾಳ ಶಾಣೆ ಅದನ್ರಿ ನನ್ನ ಮಗ, ಬೇಕಾದಾರನ್ ಕೇಳ್ರಿ ಅಕ್ಕಾರ ನೀವು.
ಹೌದಾ ಸರೋಜಕ್ಕ, ಶಾನೆ ಅದಾನ್ ಕಿರಣ್. ಅಲ್ಲ ಹುಡುಗಿ, ಹಾಡದು ಹಾಡಾಕ್ ಬರ್ತತ್ನ? ಬರ್ತತ ಇಲ್ಲ ಹಾಡಾಡಕ? ಹಾಡ್ ಹಾಡ್ ನೋಡು ಒಂದು.
ಇದೆಲ್ಲಿ ಮುತಿಕ್ ಚೋಡಾತ ಇದು? ಆಕೆ ಹಾಡಾಡಕ್ ಬರ್ತತೆ ಇಲ್ಲ, ಅದನ್ನ ತಗೊಂಡು ಏನ್ ಮಾಡೋದು? ಹಾಡಾಡೋದು ಕುಣಿದ ಮಾಡೋದನ್ನ ಮನ್ಯಾಗ? ಇಲ್ಲ ಬೇಮ್ಮ, ಹಾಡಾಡಕ್ ಬರೋದಿಲ್ಲ ಅಂತಕಿಗೆ.
ಅಯ್ಯಯ್ಯ, ಹಿಂಗಂದ್ರೆ ಹಂಗ? ಅಲ್ಲ, ಎಂತ ಚಂದ ಚಂದ ಹಾಡಿರ್ತಾವು, ಕಲ್ಕೋಬಾರ್ದನ ಒಂದೆರಡು ಹಾಡು? ನನ್ನ ನನ್ ಗಂಡ ನೋಡಾಕ್ ಬಂದಾಗ ಮೊದ್ಲು ಹಾಡ್ ಹಾಡಾಕ್ ಬರ್ತತ ಇಲ್ಲ ಅಂತ ಕೇಳಿದ್ದ. ನಾನು ಎಷ್ಟ್ ಚಂದ ಹಾಡ್ ಹಾಡಿದ್ನಿ ಗೊತ್ತನ? ಅದು ಸೂರ್ಯವಂಶ ಪಿಕ್ಚರ್ನ್ಯಾಗ ಐತಲ್ಲ ಹಾಡು, ಅದನ್ನ ಹಾಡಿದ್ನಿ. ನಾ ಹಾಡಿದ್ ಕೇಳಿ ನನ್ನ ಗಂಡ ಆದ್ರಿಕಿನ ಮದ್ವೆ ಅಂತೇಳಿ ನನ್ನ ಮದ್ವೆ ಆದ ಗೊತ್ತನ? ಸೇವಂತಿಯೇ ಸೇವಂತಿಯೇ ನನ್ನಾಸೆ ಅಲೆಯಲ್ಲಿ ಗಮ್ಮಂತಿಯೇ, ಸೇವಂತಿಯೇ ಸೇವಂತಿಯೇ ನನ್ನಾಸೆ ಅಲೆಯಲ್ಲಿ ಗಮ್ಮಂತಿಯೇ, ಮಲ್ಲಿಗೆಗಿಂತ ಬಲು ಅಂದ ನೀನು, ಶ್ರೀಗಂಧಕ್ಕಿಂತ ಬಲು ಚಂದ ನೀನು ಅಂತೇಳಿ ಇನ್ನೊಂದು ಹಾಡಿದ್ನ್ಯಾ. ಮತ್ತ ಇನ್ನೊಂದು ಹಾಡಿದ್ನಿ, ಅದ ವಿಷ್ಣುವರ್ಧನ್ ಅವರು ಹುಡುಗಿ ನೋಡಕ್ ಹೋದಾಗ ಹಾಡ್ತಾರಲ್ಲ, ಏ ಮಲ್ಲಾಡಡಿಕೆ ಮೈಸೂರು ವಿಳೆದೆಲೆ ಕುಡಿದರೆ ಕೆಂಪು, ಪೊರ ನೀನು ಪೊರಿ ನಾನು ಕುಡಿದರೆ ತಂಪು, ನಾಲಿಗೆ ಕೆಂಪಾಗಲು ಸುಣ್ಣವು ಬೇಕು, ನಾನು ಕೆಂಪಾಗಲು ನೀನಿರಬೇಕು ಅಂತೇಳಿ ಯಾಡ್ ಹಾಡು ಹಾಡ್ಬಿಟ್ಟಿದ್ನಿ. ನನ್ನ ಗಂಡ ನನ್ನ ಹಾಡು ಕೇಳಿ ಮುಗ್ದ ಹೋಗಿತ್ತ ಅನ್ಕತಿ. ಆದ್ರಿಕಿನ ಮದ್ವೆ ಅಕ್ಕನ್ನ ಅಂತೇಳಿ ನನ್ನ ಮದ್ವೆ ಆದ ಗೊತ್ತನ? ಕಲ್ಕೋಬೇಕು ಹಾಡ್ ಹಾಡಕ, ಒಡಪ್ ಹೇಳಾಕ, ಸೋಬಾನ್ ಪದ ಹಾಡಕ ಕಲ್ಕೋಬೇಕು. ನಿಮಗೇನ್ ಬರುದಿಲ್ಲ ಅಂತ ಕುಂತ್ರ ಏನದು?
ಅಮ್ಮಾರ್ ಚಂದ ಹಾಡ್ತಾರ ನೋಡಿವ್ರಿ, ದನಿ ಬಾರಿ ಇತ್ತಿರ್ದ ಅಮ್ಮಾರ್ದು. ರತ್ನವ, ಏನೇ ಈಕಿ ಮುದುಕಿ ಎಟ್ ತಲಿ ತಿನ್ನಾಕತ್ಲು? ಅಲ್ಲ, ಹಾಡಾಡೋದು ಡ್ಯಾನ್ಸ್ ಮಾಡೋದು ಎದಕ್ ಬೇಕಾಗೈತಿ? ಏನ್ ಬೇಕು ಅದನ್ನ ಕೇಳಿ ಸುಮ್ಮನೆ ಇರ್ಬೇಕಿಲ್ಲ. ಹಾಡ್ ಆಡ್ಬೇಕಂತ ನೋಡ್ದ ಏನ್ ತಲೆ ಹಿಡಿಸ್ಕೊಂಡ್ ನಿಂತೇವ ಇದು?
ಅದಂತ ನೀನಾಗವಕ್ಕ ಬ್ಯಾಡ ಬ್ಯಾಡ ಅಂದ್ರು ಬೆನ್ನ ಹತ್ತಿ ಬಂದು ಇಲ್ಲಿ ಬಂದು ಇಲ್ಲಿ ತಿನ್ನಕತ್ ನೋಡ್.
ಹ್ಮ್ ಇರ್ಲಿ, ನಡಿತೈತಿ. ಹಾಡಾಡಕ್ ಬರ್ಲಿಕ್ಕೇನು? ಈಗೇನ್ ಬಿಡ್ರಿ ಯವ್ವ ಫೋನ್ ಹ್ಮ್ ಹಾಡುದು ಇಲ್ಲ ಏನಿಲ್ಲ, ಫೋನ್ಯಾಗ ಬರ್ತೈತೆ ಎಲ್ಲ. ಅದ್ನ ನೋಡಿದ್ದ ನೋಡಿದ ನೋಡಿದ್ದ ನೋಡಿದ ಏನ್ ನೋಡ್ತಾವ ಯವ್ವ ಫೋನು? ಚಂದ ಮಟ ಅದನ್ನ ನೋಡ್ತಾ ನೋಡು. ನನ್ ಸೊಸಿನೂ ಐತಿ, ಬರೇ ಅದನ್ನ ನೋಡ್ತತಿ. ಹಾರೇ ಬಗಸಿ ಅಲ್ಲಿದಲ್ಲೇ ಇಲ್ಲಿದಿಲ್ಲೇ ಇಟ್ಟು ಬರೇ ಫೋನ್ ನೋಡಾಕ ನಿಂದಿರ್ತತಿ. ನಿಂದು ಐತನ ಹುಡುಗಿ ಫೋನ್? ಹ್ಮ್ ಇರುದೇನ್ ಮಾಡಿತ್ ಮತ್ತೆ? ಈಗೇನ್ ಹುಟ್ಟಿದ ಕೂಸಿಗೆ ಫೋನ್ ಇರ್ತತಿ, ಮತ್ ನಿಂದು ಇದ್ದಿತ್ತು.
ಏನ್ ತಲಿ ತಿಂತತೆ ಇದ್ ಮುದುಕಿ? ಅಲ್ಲ, ಇಲ್ಲದ ಬಲ್ಲದೆಲ್ಲ ಕೇಳ್ತತ್ ನೋಡು. ಎದಕ್ ಬೇಕಿಗೆ ಫೋನ್? ಇರ್ಲಿ ಬಿಡ್ಲಿ, ಈಕೇನ್ ಮಾಡ್ತಿದ್ದಾಳು? ಎಂತ ಚಲೋ ಕನ್ಯಾ ಸಿಕ್ಕತಿ, ಎಲ್ಲಿ ಕ್ಯಾನ್ಸಲ್ ಮಾಡ್ತತ್ ನಾ ಈ ಮುದುಕಿ. ತನ್ನಗ ಕುಂದರ್ಬಾರ್ದ?
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.